ರಾಜ್ಯಸಭೆಯಲ್ಲಿ ಬಿಜೆಪಿ ಮಂಡಿಸಿದ ವಕ್ಫ್ ತಿದ್ದುಪಡಿ ಮಸೂದೆಯನ್ನ ಖಂಡಿಸಿ ಎಸ್ ಡಿ ಪಿ ಐ ಕಾರ್ಯಕರ್ತರು ಚಿಕ್ಕಮಗಳೂರು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು. sdpi ರಾಜ್ಯ ಕಾರ್ಯದರ್ಶಿ ಅಂಗಡಿ ಚಂದ್ರು ಅವರು ಮಾತನಾಡಿ, ಈ ಮಸೂದೆ ಪಕ್ಷಪಾತದಿಂದ ಕೂಡಿದ್ದು ಅಸಂವಿಧಾನಿಕ ಮತ್ತು ಮುಸ್ಲಿಂ ವಿರೋಧಿಯಾಗಿದೆ. ಮುಸ್ಲಿಂ ಸಮುದಾಯದ ಸಂಘಟನೆಗಳ, ಜನಪ್ರತಿನಿಧಿಗಳ ಅಭಿಪ್ರಾಯವನ್ನು ಪರಿಗಣಿಸದೆ ಜನರ ಹಿತಾಸಕ್ತಿಗೆ ಧಕ್ಕೆ ತರುತ್ತದೆ. ಆದ್ದರಿಂದ ಈ ಮಸೂದೆಯನ್ನು ತಿರಸ್ಕರಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಇವತ್ತೇನು ಕೇಂದ್ರದ ಬಿಜೆಪಿ ಸರ್ಕಾರ ಒಂದು ಧಾರ್ಮಿಕ ಅಲ್ಪಸಂಖ್ಯಾತರಾಗಿರ್ತಕ್ಕಂಥ ಮುಸಲ್ಮಾನ ವಿರುದ್ಧವಾದಂತಹ ಕಾನೂನು ಅಂತೇಳಿ ಹೇಳ್ಬೋದು. ಅದನ್ನು ವಕ್ಫು ಆಸ್ತಿಯ ಮುಟ್ಗೋಲು ಹಾಕುವಂತಹ ಒಂದು ಕೆಲಸಕ್ಕೆ ಕೈ ಹಾಕಿದೆ. ಅಂತ ಒಂದು ಕಾಯ್ದೆಯನ್ನು ತಂದಿರತಕ್ಕಂಥದ್ದನ್ನು ಇವತ್ತು ನಾವು Social Democratic Party of India ದೇಶಾದ್ಯಂತ ನಾವು ಕಡಖಂಡಿತವಾಗಿ ತೀವ್ರವಾಗಿ ನಾವು ವಿರೋಧವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಈ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಬದುಕ್ತಕ್ಕಂಥ ಹಕ್ಕಿದೆ. ಆದರೆ ಈ ವಕ್ಫ್ ಆಸ್ತಿ ಯಾರ ಸೊತ್ತು ಅಲ್ಲ, ಇದು ಮುಸಲ್ಮಾನರಲ್ಲಿ ಇರ್ತಕ್ಕಂತಹ ಪೂರ್ವಿಕರು ಏನು ಆಯಾ ಸಮುದಾಯಕ್ಕೆ ಬಡ ಜನರಿಗೆ ಕೊಟ್ಟಿರ್ತಕ್ಕಂಥ ತನ್ನ ಆಸ್ತಿಯನ್ನ ಬಿಡಿ, ನನ್ನ ಕೈ ಇದೆಯಲ್ಲ, ಮುಸಲ್ಮಾನರಿಗೆ ಕೊಟ್ಟಿರ್ತಕ್ಕಂಥ ವಕ್ಫ್ ಆಸ್ತಿಯನ್ನ ದಾನವಾಗಿ ಕೊಟ್ಟಿರ್ತಕ್ಕಂಥದ್ದನ್ನು ಇವತ್ತು ಕಬಳಿಸ್ತಕ್ಕಂಥ ಕೆಲಸ ಮಾಡಿದೆ. ಹಾಗಾಗಿ ಅದನ್ನು ಈ ಕೂಡಲೇ ಆ ಬಿಲ್ಲನ್ನು ವಾಪಸ್ ಪಡಿಬೇಕು. ಸರ್ಕಾರ ಮುಸಲ್ಮಾನ ಅಲ್ಪಸಂಖ್ಯಾತರ ವಿರುದ್ಧವಾದಂಥ ಕಾನೂನು ಏನು ತರ್ತದ್ರು ಕೂಡ ನಾವು ತೀವ್ರವಾಗಿ ಖಂಡನೆಯನ್ನು ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೇಳ್ತಿದ್ವಿ.
ಪ್ರತಿಭಟನೆಯಲ್ಲಿ ಮುಸ್ತಫಾ ಆಲ್ದೂರು, ದಂಟರಮಕ್ಕಿ ಶ್ರೀನಿವಾಸ್, ರಿಜ್ವಾನ್ ಹುಸೇನ್, ಮೊಹಮ್ಮದ್ ಮುಬಾರಕ್, ಅಜ್ಮತ್ ಪಾಷಾ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.